ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? JKD ಎಂಟರ್ಪ್ರೈಸಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಆರ್ ಜೆ ಇಂದ್ರ. ಜೊತೆಯಾಗಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, JKD enterprises ಪ್ರಾರಂಭವಾಗಿ ಒಂದು ಎರಡು ವೀಕ್ ಆಗಿದೆ. ಹಾಗೆ ಒಂದು ಪ್ರಯತ್ನ ಪಟ್ಟು ಒಂದು ಕೆಲಸವನ್ನು ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಫಲ ದೇವರಿಗೆ ಬಿಟ್ಟದ್ದಂತ ನಾನು ಈ ಮೊದಲು ಕೂಡ ನಾನು ತಿಳಿಸಿರ್ತೇನೆ. ಹಾಗೆ ನನ್ನ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಹೊಸ ವಿನೂತನವಾದಂಥ ಒಂದು ವಿಶೇಷವಾದಂತಹ ಒಂದು ಯೋಜನೆ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೋಸ್ಕರ ಈ ದಿನ ನಾನು ಇಲ್ಲಿಗೆ ಬಂದಿದ್ದೆ. ವಿಶೇಷ ಅಂತ ಹೇಳಿದ್ರೆ, ಉಡುಪಿಯಿಂದ ಶಿರೂರುವರೆಗೆ ಒಂದು ಹೊಸ ಹೊಚ್ಚ ಹೊಸದಾದಂತಹ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಬಂದಿದ್ದೇನೆ. ಅಂದರೆ JKD enterprises ನಿಮಗೆಲ್ಲ ಗೊತ್ತಿರುವ ಹಾಗೆ ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ಸ್ ಐಟಮ್ಸ್ ಹಾಗೆ ಉಪಕರಣಗಳು, ಯಾವುದೇ ಉಪಕರಣಗಳಿರ್ಬೋದು, ಅದನ್ನು ರಿಪೇರಿ ಮತ್ತು ಇನ್ಸ್ಟಾಲೇಷನ್ನು ಹಾಗೆ ಸರ್ವಿಸನ್ನು ಮಾಡಿಕೊಡುತ್ತೆ. ಹಾಗೆ ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಝೂಮರ್ಸ್ಗಳು. ಅಂದರೆ ನಿಮ್ಮ ಮನೆಯಲ್ಲಿ ಪವರ್ ವೇರಿಯೇಷನ್ಗೆ ಹೋದಂತಹ ಝೂಮರ್ಸ್ಗಳು ಅಥವಾ ಯಾವುದೇ ರೀತಿಯ ಝೂಮರ್ಗಳು, ಯಾವುದೇ ಇಟಾಲಿಯನ್ ಝೂಮರ್ ಇರಲಿ ಅಥವಾ ಎಲ್ಲಿದೆ ಜಪಾನಿದಿರಲಿ ಅಥವಾ ಎಲ್ಲಿದೆ ಝೂಮರ್ಸ್ಗಳಿರಲಿ, ಅಂದರೆ ಅಂತಹ ಝೂಮರ್ಗಳು, ಹಾಳಾದಂತಹ ಝೂಮರ್ಗಳನ್ನು ಸರ್ವಿಸ್ ಮತ್ತು ರಿಪೇರಿ ಹಾಗೆ ಇನ್ಸ್ಟಾಲೇಷನ್ ಫಿಟ್ಟಿಂಗ್ಸನ್ನು ಕೂಡ ಮಾಡಿಕೊಡ್ತೀವಿ. ಹೊಸ ಮನೆಗೆ P O P planning plus P O P lights fittings, ಸಂಪೂರ್ಣವಾದಂಥ ಇನ್ಸ್ಟಾಲೇಷನ್ನು ಹಾಗೆ ವೈರಿಂಗ್ ಕೂಡ ಮಾಡಿಕೊಡ್ತೀವಿ. ಹಾಗೆ ಸಿ ಸಿ ಕ್ಯಾಮ್ರಾ ಫಿಟ್ಟಿಂಗ್ಸು ಹಾಗೆ ಪ್ಲಂಬಿಂಗ್ಸು ಜೊತೆಯಾಗಿ ನಮ್ಮ ಈವೆಂಟ್ಸ್ ಇದೆ. ಈವೆಂಟ್ಸ್ ಅಂತ ಹೇಳಿದ್ರೆ ನಿರೂಪಣೆ, ಡೆಕೋರೇಷನ್ಸು ಹಾಗೆ ಸೌಂಡ್ಸು ಸಿಸ್ಟಮ್ಸು ಪ್ಲಸ್ ನಿಮಗೆ ಕ್ಯಾಟ್ರಿಂಗ್ಸು ಯಾವ್ದು ಬೇಕಾದ್ರೂ ಕೂಡ ಸಿಗುತ್ತೆ. ಇವೆಲ್ಲ ಸೇವೆಗಳು ನಿಮಗೆ ಇದೀಗ ಆನ್ಲೈನ್ ಮೂಲಕ ಲಭ್ಯ ಆಗ್ತಾ ಇದೆ. ಹೇಗೆ ಅಂತ ಹೇಳಿದ್ರೆ, click on call or WhatsApp ಅಂತ, click on call or WhatsApp ಅಂತ ಹೇಳಿ ಒಂದು ವಿಶೇಷವಾದಂಥ ಪೋಸ್ಟಿಂಗ್ಗಳು ನಡೀತವೆ. ಪೋಸ್ಟಿಂಗ್ಗಳನ್ನು ಎಲ್ಲ ಕಡೆ ಹಾಕ್ತಾ ಇದ್ದೀನಿ ನಾನೇ ಖುದ್ದಾಗಿ. ತಲ್ಲೂರು ಭಾಗ, ಕುಂದಾಪುರ ಭಾಗ, ತಿಕ್ಕಟ್ಟೆಯಿಂದ ಹೆಮ್ಮಾಡಿವರೆಗೆ ಈಗ ಪೋಸ್ಟಿಂಗ್ಗಳನ್ನು ಈ ದಿನದಿಂದ ಪ್ರಾರಂಭ ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲ ಕಡೆ ಪೋಸ್ಟಿಂಗ್ಗಳು ಆಗ್ತಾ ಇದೆ. ಹಾಗೆ ಆನ್ಲೈನಲ್ಲೂ ಕೂಡ ಗೊತ್ತಿರಲಿ ಅಂತೇಳಿ ನಿಮ್ಮೆಲ್ಲರ ಜೊತೆಗೆ ಇವತ್ತು ಮಾತಾಡುವ ಅಂತೇಳಿ, ಅದರ ಬಗ್ಗೆ ತಿಳಿಸ್ಕೊಡುವ ಅಂತೇಳಿ ನಾನು ಬಂದಿದ್ದೆ. ಸಣ್ಣದಾದಂತಹ ಒಂದು ಸಂಸ್ಥೆ ಇದೀಗ ಪ್ರಾರಂಭ ಮಾಡಿದ್ದೀನಿ. ಅಂದರೆ ಒಂದು ಮೆಟ್ಟಿಲ ಕೆಳಗಡೆ ಒಂದು ಸಣ್ಣದಾದ ಚಿಕ್ಕದಂಥ ಸ್ಪೇಸಲ್ಲಿ ನಾನೀಗ ಒಂದು JKD ಎಂಟರ್ಪ್ರೈಸಸನ್ನು ಪ್ರಾರಂಭ ಮಾಡಿರುವಂಥದ್ದು. ಇದು ಇರುವಂಥದ್ದು ಕುಂದಾಪುರದ ದಿಂದ ಬಂದರೆ ನಿಮಗೆ ತಲ್ಲೂರು ಬಂದರೆ ತಲ್ಲೂರಲ್ಲಿ ರೈಟ್ ತಗೊಂಡು ನೀವು ನೇರಳಕಟ್ಟೆ ಅಂದರೆ ಹಟ್ಟಿಯಂಗಡಿ ಸ್ಕೂಲ್ ಎಲ್ಲ ಕೇಳಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ಆ ರೆಸಿಡೆನ್ಷಿಯಲ್ ಸ್ಕೂಲು ಬ್ಯಾಕ್ ಸೈಡಲ್ಲೇ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಕರ್ಕಿ ಎನ್ನುವಂಥ ಒಂದು ಸಣ್ಣದಾದಂಥ ಗ್ರಾಮ ಇದು. ಹಾಗೆ ಇಲ್ಲಿ ಮೇಯ್ನ್ ರೋಡಲ್ಲೇ ಸರ್ಕಲಲ್ಲೇ ಜುಲೈಕಾ ಕಾಂಪ್ಲೆಕ್ಸ್ ಅಂತ ಇದೆ. ಆ ಕಾಂಪ್ಲೆಕ್ಸ್ನಲ್ಲೇ ಚಿಕ್ಕದಾದಂತಹ ನನ್ನ ಗೂಡು, ಸಣ್ಣದಾದಂಥ ಗೂಡಲ್ಲಿ ನಾನು ಒಂದು ಸಣ್ಣದಾದಂಥ ಒಂದು ನನ್ನ ಸ್ವಂತ ಉದ್ಯಮವನ್ನು ಪ್ರಾರಂಭಗೊಳಿಸಿರುವಂಥದ್ದು. ಈ ಸಣ್ಣದಾದಂಥ ಉದ್ಯಮವನ್ನು ಇದೀಗ ಆನ್ಲೈನ್ ಮುಖಾಂತರ ಏನೋ ಒಂದು ಮಾಡೋಣ, ಈ ಹಳ್ಳಿಗಾಡಿನಲ್ಲೂ ಕೂಡ ನಮ್ಮ ಒಂದು ಪ್ರಯತ್ನ ಮಾಡುವ, ಒಂದು ಆನ್ಲೈನ್ ಮುಖಾಂತರ ಒಂದು ಸರ್ವಿಸ್ ಕೊಡುವಂಥ ಒಂದು ಪ್ರಯತ್ನ ಮಾಡುವ ಅಂತ ಹೇಳಿ ಈ ರೀತಿ ಒಂದು ಹೊಸ ಯೋಜನೆಯನ್ನು ನಾನು ಕೈಗೊಳ್ತಾ ಇದ್ದೀನಿ. Click on call or WhatsApp ಅಂತೇಳಿ. ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸು ಹಾಗೆ ಯಾವುದೇ ರೀತಿಯ ಸಂಬಂಧಿಸಿದಂತಹ ಒಂದು ಸರ್ವಿಸ್ ಇರುತ್ತೆ, ರಿಪೇರಿ ಇರುತ್ತೆ. ಸ್ಟ್ರೀಟ್ ಲೈಟು, ಫೆಡ್ ಲೈಟ್ಗಳು ಅಥವಾ ವಾಲ್ ಲೈಟ್ಗಳು, ಝೂಮರ್ಗಳು, ಹಾಗೆ ದೊಡ್ಡ ದೊಡ್ಡ ಲೈಟ್ಸ್ಗಳು, ಹಾಗೆ ಏನೇ ಒಂದು ಟ್ಯೂಬ್ ಲೈಟ್ಗಳು ಫಿಟ್ಟಿಂಗ್ಸ್ ಇರುತ್ತೆ, ಅಥವಾ ಹೊಸದಾಗಿ ಒಂದು ಬಲ್ಬ್ಸು ಅಥವಾ ಏನಾದ್ರು ಒಂದು ಹೋಲ್ಡರ್ ಹಾಕ್ಲಿಕ್ಕಿರುತ್ತೆ, ಅಥವಾ ಸ್ವಿಚ್ ಬೋರ್ಡ್ಗಳು ಹಾಕ್ಲಿಕ್ಕಿರುತ್ತೆ. ಇವೆಲ್ಲವನ್ನು ಕೂಡ ನಾವು ನಿಮ್ಮ ಒಂದು ಮನೆಗೆ ಬಂದು ಹೋಮ್ ಸರ್ವಿಸ್ ಮಾಡಿ ಕೊಡ್ತೇವೆ. ಹಾಗೆ ನಿಮಗೆ ಫಸ್ಟ್ ಕೊಟೇಶನ್ ಅನ್ನು ಕೊಡ್ತೇವೆ, ಇಂತಿಷ್ಟು ಆಗ್ಬೋದು, ನಿಮ್ಮಿರುವಂಥ ಜಾಗ ನೀವು ಕಳಿಸಿದಾಗಲಿಕ್ಕೆ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಕೊಟ್ಟು ಕೂಡಲೇ ನಾವು ನಿಮ್ಗೊಂದು ಕೊಟೇಶನ್ ಅನ್ನು ಕಳಿಸ್ತೀವಿ. ನೀವು ಓಕೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನೀವು ಇರುವಲ್ಲೇ ಬಂದು ಸರ್ವಿಸ್ ಮಾಡಿ ಕೊಡ್ತೇವೆ. ಹಾಗೆ ನಮಗೆ ಇದಕ್ಕೆ ಏನು ಮಾಡಬೇಕು ನೀವು, ಅಯ್ಯೋ ಈಗ ಆನ್ಲೈನಿಗೆ ತಂದಿದ್ದೀರಾ, ನಿಮ್ದು ವೆಬ್ಸೈಟ್ ಇದೆಯಾ, ಆ ಥರ ವೆಬ್ಸೈಟ್ ಎಲ್ಲ ಏನೂ ಅಲ್ಲ. ನೀವು ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿದ್ರೆ ನಮ್ದು ಆಫೀಸ್ ಅಡ್ರೆಸ್ಸು ನಿಮಗೆ ತೋರಿಸುತ್ತೆ. ಜೊತೆಯಾಗಿ ಏನೇನೆಲ್ಲ ಸಿಗುತ್ತೆ ಅನ್ನುವಂಥ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ ನಿಮಗೆ. ಜೊತೆಗೆ ಅದರಲ್ಲೂ ಕೂಡ ನೀವು ರಿವ್ಯೂವನ್ನು ಕೂಡ ಕೊಡ್ಬೋದು. ಹಾಗೆ ಜೊತೆಯಾಗಿ ನಮ್ಮ ಸರ್ವಿಸನ್ನು ಕೂಡ ನೋಡಿ ನೀವು ಅದಕ್ಕೆ ಒಂದು ರಿವ್ಯೂ ಪಾಯಿಂಟನ್ನು ಕೂಡ ಕೊಡ್ಬೋದು. ಅದು ಬಿಡಿ. ಅದ್ರ ಜೊತೆಗೆ ಇನ್ನೀಗ ನಾವು ಮಾಡಿರುವಂಥ click on call or WhatsApp ಎನ್ನುವಂಥ ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದ್ರೆ, ನಿಮ್ಗೆ ಎಲ್ಲ ರೀತಿಯ ಎಲೆಕ್ಟ್ರಿಕಲ್ ಹಾಳಾಗಿರುವಂಥ, ಆಗ ಹೇಳಿದ್ನಲ್ಲ ಅದೇ ರೀತಿ ಹಾಳಾಗಿರುವಂಥ ಅಥವಾ ಹೊಸದಾಗಿ ಇನ್ಸ್ಟಾಲ್ ಮಾಡ್ತಾ ಇದ್ದೀರಿ, ಹೊಸದಾಗಿ ನೀವು ಏನಾದರೂ P O P ಲೈ P O P lights planning ಮಾಡ್ತಾ ಇದ್ದೀರಿ, ಹೊಸ ಮನೆಯನ್ನು ಕೊಡ್ತಾ ಇದ್ದೀರಿ, ಪಿ ಒ ಪಿ ಲೈಟ್ಸ್ ಹಾಕ್ತಾ ಇದ್ದೀರಿ ಅಂತ ಹೇಳಿದರೆ ಆ ಒಂದು ಪಿ ಒ ಪಿ ಲೈಟ್ಸ್ಗಳನ್ನು ಫಿಟ್ ಮಾಡಿಕೊಡುವಂಥ ಜವಾಬ್ದಾರಿ ಜೊತೆಗೆ ಸಂಪೂರ್ಣ ಪ್ಲಾನಿಂಗನ್ನು ನಿಮ್ಗೆ ಇಷ್ಟ ಆಗುವಂಥ ಪ್ಲಾನಿಂಗ್ಗಳನ್ನು ನಿಮ್ಮ ಪ್ಲಾನಿಂಗ್ ಪ್ರಕಾರನೇ ನಾವು ಮಾಡಿಕೊಡುವಂಥ ಜವಾಬ್ದಾರಿಯನ್ನು ಹೊತ್ಕೊಳ್ತೀವಿ. ನೀವಿರುವಲ್ಲಿಗೆ ನಿಮ್ಮ ಹೋಮ್ ಸರ್ವಿಸ್ಗೆ ನಾವು ಬರ್ತಾ ಇದ್ದೀವಿ. ಅಂದರೆ ಕ್ಲಿಕ್ ಆನ್ ವಾಟ್ಸಪ್ ಎನ್ನುವಂಥ ಕಾನ್ಸೆಪ್ಟ್ ಮೇರೆಗೆ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸು ಉಪಕರಣಗಳ ರಿಪೇರಿ ಮತ್ತು ಝೂಮರ್ಸು, ಹಾಗೆ ಶೋ ಲೈಟ್ಸ್ಗಳು, ಯಾವುದೇ ಪಿ ಪಿ ಒ ಪಿ ಪ್ಲಾನಿಂಗ್ಗಳಿರ್ಬೋದು, ಪಿ ಒ ಪಿ ಲೈಟ್ಸ್ ಹಾಳಾಗಿರ್ಬೋದು, ಅದನ್ನು ಕೂಡ ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಜೊತೆಗೆ ಹೊಸದು ಬೇಕಾದ್ರೂ ಫಿಟ್ಟಿಂಗ್ಸ್ ಕೂಡ ಮಾಡಿಕೊಡ್ತೀವಿ. ಪ್ಲಂಬಿಂಗು ಮತ್ತು C C T V fittings, ಹಾಗೆ ಜೊತೆಯಾಗಿ ಡೆಕೋರೇಷನ್ನು, ಹಾಗೆ ನಿರೂಪಣೆ, ಆ್ಯಂಕರಿಂಗು ಎಲ್ಲವೂ ಕೂಡ ಇನ್ಕ್ಲೂಡ್ ಆಗಿದೆ. ಇದೆಲ್ಲವೂ ಕೂಡ ನಾವು ಹೋಮ್ ಸರ್ವಿಸ್ ಕೊಡ್ತಾ ಇದ್ದೀವಿ. ನೀವು ಕಾಂಟ್ಯಾಕ್ಟ್ ಮಾಡಬೇಕು ನಮಗೆ ಹೇಗೆ ವೆಬ್ಸೈಟ್ ಅಂತ ಹೇಳಿದ್ರೆ ನೀವು ಅದೇ ಹೇಳಿದ್ನಲ್ಲ, ಗೂಗಲ್ ಮ್ಯಾಪಲ್ಲಿ ನೀವು ನೋಡ್ಬೋದು. ಹಾಗೆ ಗೂಗಲ್ ಮ್ಯಾಪ್ ಜೊತೆಗೆ ಕ್ರೋಮಲ್ಲಿ ಕೂಡ ಜೆ ಕೆ ಡಿ ಎಂಟರ್ಪ್ರೈಸಸ್ ಅಂತ ಹೊಡೆದ್ರೆ ಖಂಡಿತವಾಗಿ ಬರುತ್ತೆ. ಹಾಗೆ ನಮ್ಮ click on call or WhatsApp ಅಂತ ಹೇಳಿದ್ರೆ ಜಸ್ಟ್ ಇಷ್ಟೇ ಕಾನ್ಸೆಪ್ಟ್ ಇಷ್ಟೇ. ನೀವು ಜಸ್ಟ್ ನಮ್ಮ ನಂಬರ್ ಏನಿರುತ್ತೆ ಇಲ್ಲಿ ಕೆಳಗೆ ಕಾಣ್ತಿರುವಂತಹ ನಂಬರು, ಹಾಗೆ ಆ ನಂಬರ್ಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ನೀವು ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ಹೇಳಬೇಕು, ನಾವು ಇಂತಿಂಥ ಊರಿಂದ ನಾವು ಈಗ ಉಡುಪಿ ಮೂರು ಲೈಟ್ಸ್ ಹೋಗಿದೆ, ಅದನ್ನು ನೀವು ಫಿಟ್ಟಿಂಗ್ಸ್ ಮಾಡಿಕೊಡ್ತೀರಾ ಅಥವಾ ಹೇಗೆ ಏನು ಎತ್ತ ಅಂತೆಲ್ಲ ವಿಚಾರಿಸ್ಬೋದು. ವಿಚಾರಿಸಿದ ನಂತರ ನಾವು ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಅದಾದ್ರ ಕೂಡಲೇ ಪಟ ನಿಮಗೆ ಅವತ್ತಿನ ದಿನವೇ ನಾವು ಅಥವಾ ನಾಳೆ ಬೆಳಗ್ಗೆ ಆದರೆ ಬೆಳಗ್ಗೆ, ಮಧ್ಯಾಹ್ನ ಆದರೆ ಮಧ್ಯಾಹ್ನ ನಿಮಗೊಂದು ಶೆಡ್ಯೂಲ್ ಟೈಮ್ ಕೊಡ್ತೀವಿ. ನೀವಿರುವಂಥ ಸಮಯಕ್ಕೆ ಬಂದು ಅಲ್ಲಿ ರಿಪೇರಿಯನ್ನು ಮಾಡಿ ನಾವು ತೆರಳ್ತೇವೆ. ಇದೊಂದು ಹೊಸ ರೀತಿಯ ವಿನೂತನವಾದಂತಹ ಒಂದು ಹೋಮ್ ಸರ್ವಿಸು. ಹಾಗೆ ಮನೆಯಲ್ಲಿ ವಯಸ್ಸಾದಂತಹ ಒಂದು ವ್ಯಕ್ತಿಗಳಿರ್ತಾರೆ. ಹಾಗೆ ನೀವು ಹೊರಗಡೆ ಇರ್ತೀರ, ಅಂದರೆ ನೀವು ಮಕ್ಕಳಾದಂಥವ್ರು ದುಬೈಯೋ ಅಥವಾ ಹೊರ ದೇಶದಲ್ಲೋ ಅಥವಾ ಹೊರ ರಾಜ್ಯದಲ್ಲೋ ಎಲ್ಲೋ ಕೆಲಸ ಮಾಡ್ಕೊಂಡಿರ್ತೀರ. ಆ ಸಮಯದಲ್ಲಿ ಅವರಿಗೆ ಅಲ್ಲಿ ಅಂದರೆ ಈ ಥರದ ಒಂದು ಲೈಟ್ಸ್ ಗೀಟ್ಸ್ ಹೋದರೆ ಅಥವಾ ಫ್ಯಾನ್ ಗೇನ್ ರಿಪೇರಿ ಇದ್ದರೆ ಅಥವಾ ಏನಾದ್ರು ಎಲೆಕ್ಟ್ರಿಕ್ ಎಲೆಕ್ಟ್ರಿಕಲ್ ಸಂಬಂಧಿಸಿದಂತಹ ಸಮಸ್ಯೆಗಳು ಬಂದಲ್ಲಿ ಅವರಿಗೆ ಯಾರು ಕೂಡ ಒಂದು ಸಹಕಾರ ಮಾಡುವಂತಹ ಒಂದು ಸಂದರ್ಭ ಇರೋದಿಲ್ಲ. ಅಥವಾ ಇರುವಂತಹ ನಿಮಗೆ ಮಾಮೂಲಿ ಬರುವಂಥ ಎಲೆಕ್ಟ್ರಿಷಿಯನ್ಗಳು ಏನಾಗುತ್ತೆ ಅಂತಿಲ್ಲ, ಅವರಿಗೂ ಕೂಡ ಪಾಪ ತುಂಬ ವರ್ಕ್ ಪ್ರೆಷರ್ ಇರುವಾಗ ಹೊರಗಡೆ ಎಲ್ಲಾದರೂ ಕೆಲಸ ಇದ್ದಾಗ ಆ ಒಂದು ಸಮಯದಲ್ಲಿ ಅವರು ಕೂಡ ಬರ್ಲಿಕ್ಕೆ ಆಗಿರಲ್ಲ. ಅಂಥ ಒಂದು ಸಂದರ್ಭಗಳು ಏನಾಗಿರುತ್ತೆ ಅಂತ ಹೇಳಿದ್ರೆ ನಾವು ಸಣ್ಣ ಪುಟ್ಟ ವರ್ಕ್ಗಳನ್ನು ಕೂಡ ಎಮರ್ಜೆನ್ಸಿ ಇರುವಾಗ ಖಂಡಿತವಾಗಿ ಮಾಡಿಕೊಡ್ತೇವೆ. ಪ್ರತಿ ಸಮಯದಲ್ಲೂ ಕಾಲ್ ಮಾಡ್ಬೋದು, ಅಂದರೆ ವಾರದ ಪೂರ್ತಿ ಕರೆಯನ್ನು ಮಾಡ್ಬೋದು. ಸಂಡೇ ಒಂದು ದಿವಸ ರಜೆ ಇರುತ್ತೆ, ಆದರೂ ಕೂಡ ನೀವು ಕರೆಯನ್ನು ಮಾಡ್ಬೋದು. ಅತ್ಯಂತ ಎಮರ್ಜೆನ್ಸಿ ಇದ್ರೆ ಖಂಡಿತವಾಗಿ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸೇವೆಗಳು ಮೊದಲೇ ಹೇಳಿದಾಗೆ ಉಡುಪಿಯಿಂದ ಶಿರೂರ್ ತನಕ ಇರುತ್ತೆ, ಇದೆಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋ ತುಂಬ ಲಾಂಗ್ ಆಯಿತು ಅಂತ ಅನ್ಕೊಂತೀನಿ. ಬಟ್ ಅದು ಜೆ ಕೆ ಡಿ ಎಂಟರ್ಪ್ರೈಸಸ್ ಬಗ್ಗೆ ಇದ್ದ ಮಾಹಿತಿಗಳನ್ನ ತಿಳಿಸ್ತಾ ಬರ್ತೇನೆ. ಜೊತೆಯಾಗಿ ಝೂಮರ್ಗಳ ಫಿಟ್ಟಿಂಗ್ ಮಾಡಿರುವಂತಹ ವಿಡಿಯೋಗಳು ಜೊತೆಯಾಗಿ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಹಾಗೆ ಫೇಸ್ಬುಕ್ನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಬರ್ತಾ ಇರುತ್ತೆ. ಅದನ್ನು ನೋಡಿ ಎಲ್ಲರೂ ಕೂಡ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬು ಹಾಗೆ ಪ್ರೋತ್ಸಾಹವನ್ನು ಮಾಡ್ತಾ ನಮ್ಮ ಈ ಉದ್ಯಮ ನೂತನ ಉದ್ಯಮಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಜೊತೆಯಾಗಿ ನೀವು ಕ್ಲಿಕ್ ಆನ್ ಕಾಲ್ ಅವ್ರ ವಾಟ್ಸಪ್ಗೆ ಕರೆ ಮಾಡುವಂತಹ ಅಥವಾ ವಾಟ್ಸಪ್ ಮಾಡುವಂಥ ನಂಬರ್ ಹೀಗಿದೆ, ನೋಟ್ ಮಾಡ್ಕೊಳ್ಳಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಇದೆ, ಹಾಗೆ ಈ ಒಂದು ವಿಡಿಯೋ ಕೆಳಗಡೆನೂ ಕೂಡ ಕಾಣಿಸ್ತಾ ಇದೆ. Seven six seven six two eight two zero two three, ಹಾಗೆ ಇನ್ನೊಂದು number eight zero seven three zero three five one four nine. ಇನ್ನೊಮ್ಮೆ ಹೇಳ್ತೀನಿ, ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೆಳಗಡೆ ಬರ್ತಾ ಇರುತ್ತೆ, ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಉಡುಪಿ ಭಾಗದಿಂದ ಶಿರೂರು ಭಾಗದವ್ರಿಗೆ ಯಾರಿಗೆ ಬೇಕಾದರೂ ಕಾಲ್ ಮಾಡಿ ನೀವು ತಿಳ್ಕೊಬೋದು. ಫಸ್ಟ್ ಕೇಳೋದ್ರಲ್ಲಿ ಏನೂ ಇಲ್ಲ, ಖಂಡಿತವಾಗಿ ಕೂಡ ಆಗುತ್ತೆ ಅನ್ನೋಗಿದ್ರೆ ಆಗ ಆಗತ್ತೆ ಅಂತ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಹೇಳ್ಬೋದು ಅಲ್ವಾ, ಅದರಲ್ಲಿ ಏನಿಲ್ಲ. ನೀವು ಒಂದ್ಸಲ ಕಾಲ್ ಮಾಡಿ ಕೇಳಿ, ಈ ರೀತಿ ನಮ್ಮಲ್ಲಿ ಝೂಮರ್ ಫಿಟ್ಟಿಂಗ್ ಇದೆ, ತುಂಬ ಟೈಮಿಂದ ಹಾಳಾಗಿರುತ್ತೆ, ಮನೇಲಿ ಒಂದು ಬೆಳಕು ಕಾಣಿಸ್ತಾ ಇರಬೇಕು, ಆ ಒಂದು ಬೆಳಕು ಕಾಣಿಸ್ತಾ ಇರಲ್ಲ, ಅಂದರೆ ಝೂಮರ್ ಹಾಳಾಗಿರುತ್ತೆ, ಖಾಲಿ ಹಾಳಾದಂಥ ಲೈಟ್ಗಳು ಅಂತ ಹೇಳಿದ್ರೆ ಅಶುಭ ಅಂತ ಹೇಳಿ ನಮ್ಮಲ್ಲಿ ಎಲ್ಲರೂ ಕೂಡ ಹೇಳ್ತಾರೆ. ಬಟ್ ಆ ಒಂದು ಲೈಟ್ಸ್ಗಳನ್ನು ರೆಡಿ ಮಾಡಿಸ್ಕೊಳ್ಳಿ ಅನ್ನುವಂಥದ್ದು ನಮ್ಮ ಒಂದು ಕಾನ್ಸೆಪ್ಟು. ಹಾಗೆ ಹೋಮ್ ಸರ್ವಿಸನ್ನು ಕೂಡ ಕೊಡ್ತೀನಿ. ಇನ್ನೊಮ್ಮೆ ನಂಬರನ್ನು ಹೇಳ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. Seven six seven six two eight two zero two three, seven six seven six two eight two zero two three, ಹಾಗೆ eight zero seven three zero three five one four nine. ಈ ನಂಬರ್ಗೆ ನೀವು ಕರೆ ಅಥವಾ ವಾಟ್ಸಪ್ಪನ್ನು ಮುಖಾಂತರ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ದಯವಿಟ್ಟು ಈ ಒಂದು ನಮ್ಮ ಹೊಸ ಉದ್ಯಮ ಹೊಸ ಕಾನ್ಸೆಪ್ಟಿಗೆ ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತೇನೆ. ಹಾಗೆ ನಾನು ಹೊಸದಾಗಿ ಓಪನ್ ಮಾಡಿರುವಂಥ ತುಂಬ ಕಮಿಟ್ಮೆಂಟ್ ಇರುವಂಥ ವ್ಯಕ್ತಿ, ಹಾಗೆ ಎಲ್ರಿಗೂ ಕೂಡ ಒಂದೊಂದು ರೀತಿಯ ಕಮಿಟ್ಮೆಂಟ್ಗಳಿರುತ್ತೆ. ಹಾಗೆ ಆ ಕಮಿಟ್ಮೆಂಟ್ಗಳನ್ನು ಹೋಗಲಾಡಿಸೋದಕ್ಕೆ ನನ್ನದೊಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ ಅಷ್ಟೇ. ನನಗೆ ನೀವು ಕೆಲಸ ಕೊಟ್ಟರೆ ನಾನು ಖಂಡಿತವಾಗಿಯೂ ನಿಷ್ಠೆಯಿಂದ ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ ಅನ್ನುವಂಥದ್ದು ಒಂದು ಭರವಸೆ, ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಫಲ ದೇವ್ರಿಗೆ ಬಿಟ್ಟಿದ್ದು. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಅತಿ ಶೀಘ್ರದಲ್ಲಿ ನಿಮಗೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.